ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ನಮಸ್ಕಾರ ಸರ್.
ಮಾಡಲ್ ಎಷ್ಟು ಗಾಡಿ?
14 ಸರ್.
14?
ಹಾಂ ರೀ ಸರ್. ಏನ್ರಿ ಸರ್?
ಓನರ್, ಗಾಡಿ ಓನರ್?
ಗಾಡಿ ಓನರ್ ನಾನೇ ಇದ್ದೀನಿ ಸರ್.
ಎಷ್ಟು ಓನರ್ ನೀವು?
ನಾ ಐದನೇ ಓನರ್ ಸರ್.
ಐದು ಓನರ್ ಆಗಿದ್ದೀರಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದಾವೆ ಸರ್.
ಲೋನ್ ಏನಾರ ಆಯ್ತಾನ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ್, ರನ್ನಿಂಗ್ ಮೀಟ್ರ್ ಬಂದಾಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದು 80,000 ತನಕ ಆಗಿದದ್ರಿ ಮೊದಲು. ಆಮೇಲೆ ಒಂದು ವರ್ಷ ಆಯ್ತು ಬಂದಾಗಿ.
ಹೌದಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಕಂಡೀಷನ್ ಪರ್ಫೆಕ್ಟ್ ಇದೆ ಸರ್.
ಯಾವುದು ದೋಸ್ತ್ ಇಲ್ಲಿ ಗಾಡಿ? ದೋಸ್ತ್ ಪ್ಲಸ್ ಎಲ್ ಎಸ್ ಯಾವುದು?
ದೋಸ್ತ್ SL ಇದ್ದಿರ್ಬೋದು ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಮೂರು ಸಿಲ್ ಅದಾವ ಸರ್, ಒಂದು ಕೇಸಿಂಗ್ ಅವ ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜ್?
ಮೈಲೇಜ್ 15 ಬರ್ತದೆ ಸರ್.
15. ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಏನು ಸರ್?
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಗಾಡಿ ಇರೋದು ಗುಲ್ಬರ್ಗ ಡಿಸ್ಟಿಕ್, ಚಿತ್ತಾಪುರ ತಾಲೂಕ್, ಕಡಬೂರ್ ಸರ್.
ಕಡಬೂರು ಅಂತನಾ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಾ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಏನು ಸರ್?
ಮ್ಯೂಸಿಕ್ ಪ್ಲೇಯರು, ಟೇಪ್ ಹತ್ರ ಹಾಕ್ಸಿದ್ದೀರಾ?
ಟೇಪ್ ಇದೆ ಸರ್, ಬಂದಿದೆ ಸರ್.
ಹ್ಮ್ ಹ್ಮ್ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾಲ್ಕು ಬಂದ್ರೆ ಕೊಡ್ಬೇಕಂತ ಮಾಡಿದೀವಿ.
4 ಲಕ್ಷ ಕೊಡ್ತೀರಾ?
ಹಾಂ ಸರ್.
2000 ಎಷ್ಟು ಮಾಡಲ್ ಇದು?
ಏನ್ರಿ ಸರ್?
ಮಾಡಲ್ ಎಷ್ಟು ಗಾಡಿ?
14 ಸರ್.
14 ಮಾಡಲು. ಒಂದು 4 ಲಕ್ಷ BS3 ಗಾಡಿ.
BS3 sir, BS3 ಗಾಡಿ.
4 ಲಕ್ಷ ಫೈನಲ್ ಅಣ್ಣ?
ಏನ್ರಿ?
4 ಲಕ್ಷ ಫೈನಲ್ ಅಂದೆ.
ಇದೇನ ನಿಮ್ದು ನಿಮ್ಮ ಕಡೆ ನಿಂತ ಬಂದ್ರೆ ಏನಾರ ಕಮ್ಮಿ ಮಾಡಮ್ ಸರ್.
ಎಷ್ಟು ಕೊಡ್ತೀರಾ ಫೈನಲ್?
ಫೈನಲ್ಲು 3.70 ಹಂಗೆ ಬಂದ್ರೆ ಕೊಡ್ತೀವಿ ಸರ್ ನಿಮ್ಮ ಕಡೆಯಿಂದ.
ನಮ್ಮ ಕಡೆಯಿಂದ ಬಂದ್ರೆ ಒಂದು 3.70 ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀವಣ್ಣ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್.
Thank you.